ಒಂದು ಮಾತನ್ನು ಗಮನಿಸ್ಬೇಕು ನಾವು, ಮಕ್ಕಳು ಯಾವತ್ತೂ ನೇರವಾಗಿ ಹೇಳದ್ದನ್ನು ಒಳಗೆ ತಗೊಳ್ಳೋದಿಲ್ಲ.
ಹ್ಮ್ ಹಾ ಹಾ ಹಾ
ನೀವು ನೇರವಾಗಿ ಏನಾದರೂ ಹೇಳಿದ್ರಿ, ಅದು ಉಪದೇಶಾತ್ಮಕವಾದಂಥ ರೀತಿಯೊಳಗೆ ಹೇಳಿದರೆ ಮನಸ್ಸಿನ ಬಾಗಿಲ ಮುಚ್ಕೊಂಡ್ಬಿಡ್ತಾವೆ.
ಹ್ಮ್
ಆದರೆ ಪರೋಕ್ಷವಾಗಿ ಇನ್ನೊಬ್ಬರ ಚರ್ಚೆ ನಡೀತಿರ್ತದಲ್ಲ, ಅವಾಗ ಎಲ್ಲವನ್ನೂ ಹೀರ್ಕೊಳ್ತಾ ಇರ್ತಾರೆ ಅವರು.
ಹ್ಮ್ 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 ಹ್ಮ್
ಮನೆಯೊಳಗೆ ದೊಡ್ಡವ್ರದ್ದು ಏನೇನೋ ಮಾತುಕತೆಗಳು ನಡೆದಿರ್ತಾವ, ಯಾವುದೋ ಒಂದು ಆರ್ಥಿಕತೆಯ ವಿಷಯ ಇರ್ಬೋದು, ಮತ್ತೊಂದು ಯಾವುದೋ ಸಂಬಂಧದ ವಿಷಯ ಇರ್ಬೋದು, ಅಲ್ಲಿ ಏನು ಮಾತುಕತೆ ನಡೆದಿರ್ತದೆ ಎಲ್ಲವನ್ನೂ ಕೇಳಿಸ್ಕೊಂಡಿರ್ತಾರೆ ಬಹಳ ಮುಕ್ತವಾಗಿ, ಬಾಗಿಲನ್ನು ಮನಸ್ಸಿನ ಬಾಗಿಲ ತೆಗೆದಿಟ್ಬಿಟ್ಟು.
ಹ್ಮ್ ಹ್ಮ್ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಮಾರುದ್ರಣ್ಣ, ನೀವು ಹೋದ್ಸಲ ಬಂದು ಹೋದ ಬಳಿಕ
ಹಾ. ಹಾ
ಆವಾಗ ಬಹುಶಃ ಒಂದು ವರ್ಷ ಆಗಿ ಹೋಯ್ತೇನೋ, ಒಂದು ಒಂದು ವರ್ಷ ಸಮೀಪ ಬಂತು.
ಹಾ ಹೌದು
ಆಮೇಲೆ ನಾವು ಇನ್ನೂ ಹೆಚ್ಚು ನಮ್ಮ ಈ ಆವರಣದ ಕಡೆ ಲಕ್ಷ್ಯ ಕೊಟ್ವಿ. ಹಾಂ ಹಾಂ
ಹೌದು, ಭಾಳ ನಾನು ಅದನ್ನೇ ಮಾತಾಡೋನಿದ್ದೆ. ಎಷ್ಟು ಅದ್ಭುತವಾಗಿದೆ ಅಂದರೆ, ಒಂದು ಐವತ್ತು ಫೀಟ್ ಹೊರಗಡೆ ಹೋದರೆ ದೊಡ್ಡ ಊರು, ಅದ್ರ ಒಳಗಡೆ ಬಂದರೆ ದೊಡ್ಡ ಕಾಡು.
ಹಾಂ ಹ್ಞೂ
ಇಷ್ಟು ಅದ್ಭುತ. ಅಂದರೆ ಇದು ಎಲ್ಲ ಯಾಕೆ ಆಗ್ಬೇಕಾಗಿದೆ ಅಂತಂದರೆ, ಈಗ ಮಾತಾಡ್ತಿದ್ವಿ ಅಲ್ಲ, ಈ ಎಲ್ಲ ಮನಸ್ಸಿನ ಒಳಗಡೆದು ಕಲ್ಮಶ ಹೋಗ್ಬೇಕಂದ್ರೆ ಇಂಥದ್ರಲ್ಲಿ ತೊಡ್ಕೋಬೇಕಂತ ಅನ್ಸ್ಬಿಡುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲ, ಅದನ್ನು ನಾನು ಮುಂದುವರೆದು ಮಾತಾಡೋನಿದ್ದೆ. ಬರೀ ಮಕ್ಕಳದೇ ತಪ್ಪು, ಮಕ್ಕಳದೇ ತಪ್ಪು, ಮಕ್ಕಳು ತಪ್ಪು ಮಾಡಿದ್ದಾರೆ, ಮಕ್ಕಳು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕಿಂತ ಮಕ್ಕಳಿಗೆ ಹೇಳು ಎಲ್ಲವನ್ನೂ ಹೇಳೋ ಸ್ಪೇಸು ತಂದೆ ತಾಯಿ ನಾವು ಕೊಟ್ಟಿದ್ದೀವ ಅನ್ನೋದು ಭಾಳ ಮುಖ್ಯ ಆಗುತ್ತೆ ಅಲ್ವಾ ಅಣ್ಣ?
ಹ್ಞೂ ಹೌದು, ಮಕ್ಕಳು ಯಾವಾಗಲೂ ಬೆಳೆಯೋದು ದೊಡ್ಡವರನ್ನು ನೋಡಿ, ಹತ್ತಿರದ ಹಿರಿಯರನ್ನು ನೋಡಿ.
ಹಾಂ ಹಾಂ ಹಾಂ
ಹತ್ತಿರದ ಹಿರಿಯರಂದ್ರೆ ಯಾರು? ಅವ್ವ ಅಪ್ಪ.
ಹಾಂ ಹ್ಞೂ
ಹ್ಞೂ ಅವರ ಮಾತುಗಳು, ಅವರ ವರ್ತನೆಗಳು, ಅವರ ನಿಲುವುಗಳು, ಅವರ ನಂಬಿಕೆಗಳು, ಇದನ್ನು ನೋಡಿಯೇ ಮಕ್ಕಳು ಬೆಳೀತಾ ಇರ್ತಾರೆ, ತಮ್ಮ ಒಳಗೆ ತುಂಬಿಕೊಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಹಾಂ, ಇದು ಸರಿ, ಇದು ತಪ್ಪು ಅನ್ನೋದನ್ನು.
ಹ್ಞೂ
ಹಾಂ, ಹಾಗಾಗಿ ಮಕ್ಕಳನ್ನ ರೂಪಿಸೋದೇನಿದೆಯಾ ಇದು ಪಾಲಕರಾಗಿ ನಮ್ಮ ಜವಾಬ್ದಾರಿಯಾಗಿರ್ತದೆ.
ಹ್ಞೂ
ನಾವು ಒಳ್ಳೆಯ ಮಾದರಿಗಳಾಗಿ ಅವ್ರ ಮುಂದೆ ಇದ್ದರೆ ಅವರು ನಿಶ್ಚಿತವಾಗಿಯೂ ಅದು ಅದನ್ನು ಒಳಗೆ ತಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ರಾತ್ರಿ, ಈಗ ಸದ್ಯ ನನ್ನ ಮಗಳು M S C life sciences ಓದ್ತಾ ಇದ್ದಾಳೆ ಅಹಮದಾಬಾದ್ ಒಳಗೆ.
ಹ್ಞೂ ಹ್ಞೂ
ಕಲ್ಕತ್ತಾದೊಳಗೆ ಅವ್ರದ್ದೊಂದು ರಾಷ್ಟ್ರೀಯ ಮಟ್ಟದ ಒಂದು ಸಮಾವೇಶ.
ಹ್ಞೂ
ತನ್ನ ಗೆಳತಿಯರ ಜೊತೆ ಅವಳು ಅಲ್ಲಿ ಹೋಗಿದ್ಲು.
ಹ್ಞೂ
ಹ್ಞೂ ಅವಳು ಮೊನ್ನೆ ರಾತ್ರಿ ಫೋನ್ ಮಾಡಿದ್ಲು.
ಹ್ಞೂ
ಒಂದು ಮಾತು ಹೇಳಿಬಿಟ್ಲು ಅವಳು.
ಹ್ಞೂ
ನಾವಿಬ್ರು ಕೂಡಿಯೇ ಇದ್ವಿ, ತಾಯಿಗೆ ಫೋನ್ ಫೋನ್ ಮಾಡಿದ್ಲು, ನಾವಿಬ್ರು ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ ಅವಳ ಮಾತು.
ಹ್ಞೂ
ನೀವಿಬ್ರು ನನ್ನನ್ನು ಹೆಂಗೆ ಬೆಳೆಸಿದ್ರಿ, ನನಗೆ ಬಹಳ ಖುಷಿ ಕೊಟ್ಟದ.
ಹ್ಞೂ ಓ
ಹಾ, ಇಂಥ ಮಾತುಗಳು ಮಕ್ಕಳಿಂದ ಬರೋದು ನಮ್ಗೆ ಆಶ್ಚರ್ಯ ಆಗಿ ಹೋಗ್ಬಿಡ್ತು. ಕಲ್ಕತ್ತಾದೊಳಗೆ ಇದ್ಕೊಂಡು ಈ ಮಾತು ಯಾಕೆ ಹೇಳಲಿಕ್ಕತ್ತಿದ್ದೀನಿ ನೀನು ಅಂತ. ಅವಳು ಹೇಳಿದ್ದೇನೆಂದರೆ, ನನ್ನ ಗೆಳತಿಯರ ವರ್ತನೆ, ಅವ್ರ ಮಾತನ್ನು ನಾನೇನು ನೋಡ್ತಾ ಇದ್ದೀನೋ, ತಮ್ಮ ಬಗ್ಗೆಯೂ ಪರಿವೇ ಇಲ್ಲ, ಉಳಿದವ್ರ ಬಗ್ಗೆಯೂ ಪರಿವೇ ಇಲ್ಲ. ನಾವು ಎಲ್ಲಿದ್ದೀವಿ, ಸಮಯ ಪಾಲನೆ, ಒಂದು ಶಿಸ್ತು. ನಾನು ಎಷ್ಟೇ ಒತ್ತಾಯ ಮಾಡಿದರೂ ಅವರೊಳಗೆ ಅದು ಕಾಣಿಸೋದೇ ಇಲ್ಲ. ಆದರೆ ನೀವೇನು ನನ್ನನ್ನು ಯಾವ ರೀತಿ ಬೆಳೆಸಿದಿರೋ ಅದಕ್ಕಾಗಿ thanks ಅಂತ ಹೇಳಿಬಿಟ್ಲಿ. ನಮಗೂ ಅದು ಅದು ಸಾಧ್ಯ ಇದೆ, ಅದು ಸಾಧ್ಯ ಇದೆ
ಇದೆ ಇದೆ. ಆದರೆ ಅದನ್ನ ನಾವು ಅದನ್ನ ಲೆಕ್ಕಕ್ಕೆ ತಗೊಳ್ಳಲ್ಲ, ಬರೀ ಮಕ್ಕಳ ಮೇಲೆ ಆರೋಪ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಬಹುಪಾಲು ಪಾಲಕರದೇ ಗಮನ ಹರಿಸೋದಿಲ್ಲ, ಹರಿಸಿರೋದಿಲ್ಲ.
ಪಾಲಕರದೇ,
ಆಮೇಲೆ ಶಾಲೆಗೆ ದೊಡ್ಡ ದೊಡ್ಡ ಫೀಸ್ ಕಟ್ಬಿಟ್ರೆ, ದೊಡ್ಡ ದೊಡ್ಡ ಶಾಲೆಗೆ ಸೇರಿಸ್ಬಿಟ್ರೆ ನಮ್ಮ ಪರಿಸ್ಥಿತಿಗೆ ನಮ್ಮದು ಕೆಲಸ ಮುಗೀತು ಅಂತ. ಮತ್ತು ಆ ಶಾಲಾ ಫೀಸ್ಗೋಸ್ಕರನೇ ಇವ್ರು ಎಲ್ಲವನ್ನು ಬಿಟ್ಟು ದುಡಿಯುವಂಥದ್ದು, ಮಕ್ಕಳಿಗೆ ಹೇಳುವಂಥದ್ದು ನಿನ್ಗೋಸ್ಕರನೇ ದುಡಿತಾ ಇದೀನಲ್ಲ ಅಂತ. ಆ್ಯಕ್ಚುಲಿ ಮಕ್ಕಳಿಗೆ ಅದು ಬೇಕಿತ್ತಾ ಅನ್ನೋದು ನಮಗೆ ಗೊತ್ತಿಲ್ಲ.
ಹೌದು,
ಆ ಶಿಕ್ಷಣ ಎಂಥದ್ದು ಬೇಕು, ಏನು ಬೇಕು, ಎಷ್ಟು ಸರಳ ಬೇಕು, ಈಗೀಗ ಎಷ್ಟಕ್ಕೆ ಬೇಕು, ಏನು ಏನೂ ಗೊತ್ತಿಲ್ಲದೆ ಸುಮ್ಮನೆ ಹಂಗೆ ಓಡ್ತಾ ಇದೀವಿ ಅಂತ.
ಮೌಲ್ಯಗಳ ಶಿಕ್ಷಣ ಅಂತ ನಾವು ಮಾತಾಡ್ತೀವಲ್ಲ,
ಹ್ಮ್
ನಾವು ಒಟ್ಟಾರೆಯಾಗಿ ಈ ಕಲಿಸೋದು ಅಂತ ಏನಿದೆಯಲ್ಲ, ತರಬೇತಿ ಕೊಡೋದು, ಕಲಿಸೋದು, ಇದು ಇದು ನಮ್ಮ ಜವಾಬ್ದಾರಿ ಅಲ್ಲ, ಅದು ಶಾಲೆಯ ಜವಾಬ್ದಾರಿ ಅಂತ ಮಾಡಿಟ್ಬಿಟ್ಟಿವಿ. ಇಷ್ಟು ಫೀ ಕೊಡ್ತೀವಿ, ಶಾಲೆ ಎಲ್ಲವನ್ನೂ ಕೊಡ್ಬೇಕು ನಮಗೆ. ಶಾಲೆ ಪಠ್ಯಕ್ರಮದೊಳಗೆ ಏನು ವಿಷಯಗಳಿರ್ತಾವೋ ಅದನ್ನೆಲ್ಲವನ್ನೂ ಕಲಿಸ್ಬೇಕು, ನೃತ್ಯ ಕಲಿಸ್ಬೇಕು, ಕರಾಟೆ ಕಲಿಸ್ಬೇಕು, ಮೌಲ್ಯ ಶಿಕ್ಷಣಗಳನ್ನು ಕಲಿಸ್ಬೇಕು, ಇವತ್ತು ಇದನ್ನೂ ಕಲಿಸ್ಬೇಕು, ಅದನ್ನೂ ಕಲಿಸ್ಬೇಕು, ಎಲ್ಲವನ್ನೂ ಶಾಲೆಯೇ ಮಾಡಬೇಕು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಮನೆಯೊಳಗೆ ಪಾಲಕರಾಗಿ ಒಂದು ವೈಚಾರಿಕತೆಯನ್ನು ನಾವು ಮಕ್ಕಳೊಳಗೆ ಯಾವ ಯಾವ ರೀತಿ ಬಳಸ್ಬೋದು, ಸ್ವಯಂ ಜವಾಬ್ದಾರಿಯನ್ನು ಯಾವ ರೀತಿ ಕಲಿಸ್ಬೋದು, ಯಾವ ರೀತಿ ಅವರಿಗೆ ಹೆಚ್ಚು ಹೆಚ್ಚು ಧೈರ್ಯ ಬರುವಂತಹ ಅವಕಾಶಗಳನ್ನು ನಾವು ಸೃಷ್ಟಿ ಮಾಡ್ಕೊಂಡು ಮಾಡ್ಕೊಳ್ಳೋದಿರ್ಬೋದು. ಅದು ಯಾವುದೋ ಒಂದು ಚಾರಣಕ್ಕೆ ಕರ್ಕೊಂಡು ಹೋಗೋದು, ಪ್ರವಾಸಕ್ಕೆ ಕರ್ಕೊಂಡು ಹೋಗೋದು, ಹೊರಗೆ ಯಾರ್ದೋ ಒಬ್ಬರನ್ನ ಭೇಟಿಗೆ ಕರ್ಕೊಂಡು ಹೋಗೋದು. ಒಂದು ಊರೊಳಗೂ ಬೇಕಾದಷ್ಟು ಜನ ಸಾಧನೆ ಮಾಡಿದವ್ರು ಸಿಕ್ಕೇ ಸಿಗ್ತಾರೆ. ಅವ್ರ ಜೊತೆ ಮಕ್ಕಳನ್ನು ಕರ್ಕೊಂಡು ಹೋಗಿ ಒಂದಷ್ಟು ಹೊತ್ತು ಅವ್ರ ಜೊತೆ ಕೂತ್ಕೊಂಡು ಅವ್ರ ಬಾಲ್ಯದ ಬಗ್ಗೆ, ಅವ್ರ ಬದುಕಿನ ಬಗ್ಗೆ ನಾವು ಸುಮ್ಮನೆ ಹರಿಟ ಹರಟೆ ಹೊಡಿತಾ ಇರ್ತೀವಿ. ಒಂದು ಮಾತನ್ನು ಗಮನಿಸ್ಬೇಕು ನಾವು, ಮಕ್ಕಳು ಯಾವತ್ತೂ ನೇರವಾಗಿ ಹೇಳದ್ದನ್ನು ಒಳಗೆ ತಗೊಳ್ಳೋದಿಲ್ಲ. ನೀವು ನೇರವಾಗಿ ಏನಾದರೂ ಹೇಳಿದ್ರಿ, ಅದು ಉಪದೇಶಾತ್ಮಕವಾದಂಥ ರೀತಿಯೊಳಗೆ ಹೇಳಿದರೆ ಮನಸ್ಸಿನ ಬಾಗಿಲ ಮುಚ್ಕೊಂಡ್ಬಿಡ್ತಾವು. ಆದರೆ ಪರೋಕ್ಷವಾಗಿ ಇನ್ನೊಬ್ಬರು ಚರ್ಚೆ ನಡೀತಿರ್ತದಲ್ಲ, ಅವಾಗ ಎಲ್ಲವನ್ನೂ ಹೀರ್ಕೊಳ್ತಾ ಇರ್ತಾರೆ ಅವರು.
ಮನೆಯೊಳಗೆ ದೊಡ್ಡವ್ರದ್ದು ಏನೇನೋ ಮಾತುಕತೆಗಳು ನಡೆದಿರ್ತಾವ. ಯಾವುದೋ ಒಂದು ಆರ್ಥಿಕತೆಯ ವಿಷಯ ಇರ್ಬೋದು, ಮತ್ತೊಂದು ಯಾವುದೋ ಸಂಬಂಧದ ವಿಷಯ ಇರ್ಬೋದು. ಅಲ್ಲಿ ಏನು ಮಾತುಕತೆ ನಡೆದಿರ್ತದೆ ಎಲ್ಲವನ್ನೂ ಕೇಳಿಸ್ಕೊಂಡಿರ್ತಾರೆ ಬಹಳ ಮುಕ್ತವಾಗಿ, ಬಾಗಿಲನ್ನು ಮನಸ್ಸಿನ ಬಾಗಿಲ ತೆಗೆದಿಟ್ಬಿಟ್ಟು. ಹಾಗಾಗಿ ಅದು ಯಾವಾಗಲೂ ಪರೋಕ್ಷವಾಗಿ ಏನನ್ನು ಕೊಡಬಹುದು, ಶ್ರಮಗೌರವ ಅನ್ನೋದನ್ನ ನಾವು ಯಾವ ರೀತಿ ಕಲಿಸ್ಬೋದು ಮಕ್ಕಳಿಗೆ.
ಇದಕ್ಕೊಂದು ಇನ್ನೊಂದು ಬಂದು ಅದಕ್ಕೆ ಆಮೇಲೆ ಬರ್ತೀನಿ. ಮನೆಯಲ್ಲಿ ಜಗಳಗಳು ಎಷ್ಟು ಮುಖ್ಯ, ಯಾಕೆ ಆಡಬೇಕು, ಎಷ್ಟು ಆಡಬೇಕು ಮತ್ತು ನಾವು ಅದನ್ನು ಹೇಗೆ ತಗೋಬೇಕು?
<laughs> ಅಲ್ಲ ನೋಡ್ರಿ, ಜಗಳ ಅಂತ ಅನ್ನೋ ಶಬ್ದಕ್ಕಿಂತಲೂ ಭಿನ್ನಾಭಿಪ್ರಾಯ ಅನ್ನೋದು ಹೆಚ್ಚು ಮಹತ್ವದ್ದು.
ಓಕೆ,
ಹೌದಾ? ಇಬ್ಬರು ವ್ಯಕ್ತಿಗಳು ಕೂಡಿ ಜೀವನ ಮಾಡೋದಿರ್ತದೆ. ಯಾವುದೋ ಒಂದು ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯ ಇರೋದು ಸಹಜ, ಸ್ವಾಭಾವಿಕ, ಅನಿವಾರ್ಯ.
ಅನಿವಾರ್ಯ
ಅನಿವಾರ್ಯ ಇದ್ದೇ ಇರ್ತದೆ. ಯಾವುದೋ ಒಂದು ಕೆಲಸಕ್ಕೆ ನಾವು ಇಷ್ಟು ದುಡ್ಡು ಖರ್ಚು ಮಾಡಬೇಕು ಅಂತಾದರೆ ಮಾಡೋಣ ಅಂತ ಒಬ್ಬರು, ಮಾಡೋದು ಬೇಡ ಅಂತ ಇನ್ನೊಬ್ರು. ಇವತ್ತು ಆ ಊರಿಗೆ ಹೋಗೋಣ ಅಂತಿತ್ತಂದ್ರೆ ಇವಾಗ ಹೋಗೋದು ಬೇಡ ಅಂತ ಒಬ್ರು, ಹೋಗೋಣ ಅಂತ ಇನ್ನೊಬ್ರು. ಈ ಈ ರೀತಿಯ ಭಿನ್ನಾಭಿಪ್ರಾಯ ಇರ್ತದೆ. ಆದರೆ ಅದನ್ನು ಎಷ್ಟು ದೀರ್ಘಕ್ಕೆ ತಗೊಂಡು ಹೋಗೋದು, ಆ ಭಿನ್ನಾಭಿಪ್ರಾಯವನ್ನು ಒಂದು ಜಗಳವಾಗಿ ಮಾಡ್ಕೊಳ್ಬೇಕಾ, ಅದರ ಸಲುವಾಗಿ ದೊಡ್ಡ ಮನಸ್ತಾಪ ಮಾಡ್ಕೊಳ್ಬೇಕಾ, ಇದು ನಮ್ಮ ಲಕ್ಷ್ಯದೊಳಗಿರ್ಬೇಕು. ಹೌದು, ನಾವು ಮುಕ್ತವಾಗಿ ಚರ್ಚೆ ಮಾಡೋಣ, ಒಬ್ರದ್ದು ಹೆಚ್ಚು ಸರಿ ಆಗ್ತದೆ, ಇನ್ನೊಬ್ರು ಸರಿ ಅನ್ಸೋದಿಲ್ಲ, ಕೊನೆಗೂ ಒಂದು ನಿರ್ಣಯಕ್ಕೆ ಬರ್ತೀವಿ ನಾವು, ಇದನ್ನು ಮಾಡೋಣ ಅಥವಾ ಇದನ್ನು ಮಾಡೋದು ಬೇಡ ಅಂಥೇಳಿ. ಅದನ್ನು ಒಪ್ಕೊಳ್ಳೋದಿದೆಯಲ್ಲ, ಹೌದಪ್ಪ, ಇವತ್ತಿನ ಮಟ್ಟಿಗೆ ಒಂದು ಒಂದು ರೀತಿಯ ಒಪ್ಪಂದ ಕೊಡುಕೊಳ್ಳೋದು ಅದು ಬಹಳ ಬಹಳ ಮುಖ್ಯ. ಮತ್ತು ಅದರೊಳಗೆ ವಿರಸ ಉಳಿಯದ ಹಾಗೆ, ಆ ಕ್ಷಣಕ್ಕೆ ನನಗೇನೋ ಯಾಕೋ ನನ್ನ ಅಭಿಪ್ರಾಯಕ್ಕೆ ಉತ್ತೇಜನ ಸಿಗಲಿಲ್ಲ, ಗೆಲುವು ಸಿಗಲಿಲ್ಲ ಅಂತ ಆಗಬಹುದು, ಸರಿ. ಆದರೆ ಅದೇ ಏನು ದೊಡ್ಡ ವಿಷಯ ಆಗಬೇಕಾಗಿಲ್ಲ. ಒಂದು ನಿರ್ಣಯಕ್ಕೆ ಬಂದ ಮೇಲೆ ಅದ್ರ ಅದ್ರ ಪ್ರಕಾರ ಹೋಗಿಬಿಡೋದು.
ಅಲ್ಲ, ನನಗೊಂಚೂರು ಹಾಗೆ ವಿಚಾರ ಮಾಡ್ತಿದ್ದೆ ಅಣ್ಣ, ನಾನು ನಿಮ್ಮ ಹತ್ರ ಜಗಳ ಆಡ್ಬೇಕಂದ್ರೆ ಬೇಕು ಅನ್ನುವ ಜಗಳ ಅಥವಾ ಉಳಿಸ್ಕೋಬೇಕು ಅನ್ನೋದ್ರ ಪರವಾಗಿ ಜಗಳ. ಸಿಟ್ಟು ಎದಕ್ ಬರ್ತದೆ, ಏ ನೀನ್ ಯಾಕೆ ಹಿಂಗ್ ಮಾಡಿದೆ ಮಾರಾಯ, ಅವನು ಯಾರೋ ಮಾಡ್ತಾನೆ ಅಂದ್ರೆ ನಂಗೆ ಚಿಂತೆ ಇಲ್ಲ, ನೀನ್ ಯಾಕೆ ಮಾಡಿದೆ ಅಂತದ್ದು ಒಂದೇನೋ ಅದು ಗೆಳೆಯನ ಹತ್ರ ಆಗಿರ್ಬೋದು, ಹೆಂಡತಿ ಹತ್ರ ಆಗಿರ್ಬೋದು, ಮಕ್ಕಳ ಹತ್ರ ಆಗಿರ್ಬೋದು. ಅಂದ್ರೆ ಜಗಳ ನಮಗೆ ನೀನು ಬೇಕು ಅನ್ನೋ ಉದ್ದೇಶಕ್ಕೆ ಜಗಳ ಆಡ್ತಿದ್ದೀನಿ, ಬೇಡ ಅನ್ನೋದಕ್ಕಲ್ಲ ಅಂತ ತಿಳ್ಕೊಂಡ್ರೆ ಸೂಕ್ತವಾದ ಅಂತ.
ಅಲ್ಲ, ಹೌದು, ಆದ್ರೆ ಹೀ ನನ್ನದೊಂದು ನಿಲುವಿರ್ತದೆ, ನಂದೊಂದು ಅಭಿಪ್ರಾಯ ಇರ್ತದೆ, ಅಷ್ಟೇ ಗಟ್ಟಿಯಾಗಿ ನಿಮ್ಮದೊಂದು ಅಭಿಪ್ರಾಯ ಇರ್ತದೆ. ನನ್ನದೇ ಸರಿ ಅನ್ನೋದು ನನಗೆ ಅನಿಸ್ತಿರ್ತದೆ, ನಿಮ್ದು ಸರಿ ಅಂತ ನೀವು ಹೇಳ್ತಾ ಇರ್ತೀರಿ. ಇದೇ ಮುಖಾಮುಖಿ ಅಲ್ಲ, ಮುಖಾಮುಖಿ ಆಗೋದೇ ಈ ಕಾರಣಕ್ಕಾಗಿ.
ಓಕೆ,
ಆವಾಗ ಸ್ವಲ್ಪ ತಾಳ್ಮೆಯಿಂದ, ಹೌದಪ್ಪ, ಎರಡೂ ದೃಷ್ಟಿಕೋನ ದೃಷ್ಟಿಕೋನಗಳನ್ನು ಸಾರಾಸಾರ ವಿಚಾರ ಮಾಡಿ ಇದು ಸರಿಯಾದೀತಾ, ಒಂದು ಒಮ್ಮತಕ್ಕೆ ಬರೋದು, ಒಂದು ಒಮ್ಮತಕ್ಕೆ ಬರೋದು. ಒಬ್ಬರು ಒಂದು ಹೆಜ್ಜೆ ಹಿಂದಿಡಬೇಕಾಗ್ತದೆ, ಒಂದು ಹೆಜ್ಜೆ ಹಿಂದಿಡಬೇಕಾಗ್ತದೆ. ಹಾಗೆ ಹೆಜ್ಜೆ ಹೆಜ್ಜೆ ಹಿಂದಿಟ್ಟು ಒಂದು ಒಮ್ಮತಕ್ಕೆ ಬಂದಿದ್ದಾದರೆ ಈ ದೊಡ್ಡ ಜಗಳಗಳು, ಹಾಂ, ಮನಸ್ತಾಪಗಳು, ವಿರಸಗಳು ಅವು ಕಡಿಮೆ ಆಗ್ತಾ ಹೋಗ್ತಾವಂತ.
ಆಮೇಲೆ ಮಕ್ಕಳಿದ್ರಿಗೆ ಜಗಳಾಡಬಾರ್ದು ಅಂತಾರೆ, ಇದು ಎಷ್ಟರ ಮಟ್ಟಿಗೆ ಸರಿ?
ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತ ಮಾಡಲೇಬೇಕು.
ಮಾಡಬೇಕು.
ಹೌದು. ಇದು ನನ್ನ ನಿಲುವು, ನನ್ನ ಅಭಿಪ್ರಾಯ, ಇದು ನಿಮ್ಮ ನಿಲುವು, ನಿನ್ನ ಅಭಿಪ್ರಾಯ. ಇವು ಮಕ್ಕಳ ಎದುರಿಗೂ ವ್ಯಕ್ತ ಆಗಬೇಕು. ಯಾಕಂದರೆ ನಾಳೆ ಬದುಕಿನೊಳಗೆ ಅವ್ರು ಇದನ್ನು ನೋಡುವವರಿದ್ದಾರೆ. ದೊಡ್ಡವರಾದ ಮೇಲೆ ಇವುಗಳನ್ನು ಅವ್ರು ತಮ್ಮ ವೃತ್ತಿ ಜೀವನದೊಳಗೋ ಮತ್ತೊಂದು ಕಡೆನೋ ಇದನ್ನು ಇದನ್ನು ನೋಡುವವರಿದ್ದಾರೆ, ಅನುಭವಿಸುವವರಿದ್ದಾರೆ. ಇದನ್ನು ನಿರ್ವಹಿಸೋದು ಹೇಗೆ, ಅದನ್ನು ಕಲಿಬೇಕಲ್ಲ. ಅಪ್ಪ, ನಮ್ಮ ನನ್ನ ನಿಮ್ಮ ಭಿನ್ನಾಭಿಪ್ರಾಯವನ್ನು ಯಾವ ಹಂತದ ತನಕ ತಗೊಂಡು ಹೋಗೋದು, ಮಾತುಗಳೊಳಗೆ ಎಷ್ಟು ಸಿಟ್ಟು ಬರಬೇಕು, ವ್ಯಕ್ತ ಆಗಬೇಕು, ಎಷ್ಟು ಆಕ್ರೋಶ ವ್ಯಕ್ತ ಆಗಬೇಕು, ಅದ್ರ ಕಡೆ ನಮ್ಮ ಎಚ್ಚರ ಇರಬೇಕು. ನಾವು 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 ಜಗಳದ ಕಡೆ ಹೋಗಬಾರ್ದು. ಹಾಂ, ಸಿಟ್ಟಿನ ಮಾತುಗಳು, ಬೈಗುಳಗಳು, ಮತ್ತೊಂದು, ಅದಕ್ಕೆ ಅವಕಾಶ ಕೊಡದೆ, ಹ್ಮ್ ಅದಕ್ಕೆ ಅವಕಾಶ ಕೊಡದೆ, ಇದು ನನ್ನ ನಿಲುವು, ಇದು ನಿನ್ನ ನಿಲುವು, ಅದನ್ನು ಸಂಘರ್ಷ ಮಾಡೋಣಂತ ಮಾತಿನ ರೂಪದೊಳಗೆ. ಆದರೆ ಸಿಟ್ಟು, ಆಕ್ರೋಶ, ಅದು ಅದಕ್ಕೆ ಅವಕಾಶ ಕೊಡೋದು ಬೇಡ.
ಈ ಸಾಮಾನ್ಯವಾಗಿ ಏನು ಅಂದರೆ, ಇಂಥದ್ದು ಏನೋ ಶುರು ಆದರೆ ಮಕ್ಕಳನ್ನ ಹೊರಗೆ ಕಳಿಸ್ಬಿಡ್ತೀವಿ, ಇಲ್ಲ ನೀವು ರೂಮ್ಗೆ ಹೋಗ್ರಿ ಅಂತ ಹೇಳ್ತೀವಿ. ಒಂದು ಕುತೂಹಲ ಅವ್ರಿಗೆ ಇದ್ದೇ ಇರುತ್ತೆ. ಮೂರು ಅವ್ರ ರೂಮ್ ಒಳಗಡೆ ಹೋದ್ರು ಕೂಡ ಹಾಂ, ಇದನ್ನೇ ಕೇಳಿಸ್ಕೊತಿರ್ತಾರೆ.
ಇದನ್ನೇ ಕೇಳಿಸ್ಕೊಳ್ತಿರ್ತಾರೆ ಅವರು.
ಈಗ ಹಂಗಾದ್ರೆ ನೀವು ಹೇಳೋ ಪ್ರಕಾರ ಇಲ್ಲ, ಎಲ್ಲರನ್ನು ಕೂಡಿಸ್ಕೊಂಡೇ ಚರ್ಚೆ ನಡೆದು ಬಿಡ್ಲಿ.
ಹೌದು ಹೌದೌದು. ಬಹಳಷ್ಟು ವಿಷಯಗಳನ್ನು, ತೀರಾ ಕೆಲವೇ ಕೆಲವು ವಿಷಯಗಳನ್ನು ನಾವು ಮಕ್ಕಳನ್ನು ದೂರ ಇಟ್ಟು ಮಾಡಬೇಕಾಗ್ತಿರ್ತದೆ. ಹೌದಾ? ಅಂಥ ಸನ್ನಿವೇಶಗಳು, ಸಂಗತಿಗಳು ಬದುಕಿನೊಳಗೆ ಇರ್ತವೆ. ಅವು ನಮ್ಮವೇ ಆಗಿರಬಹುದು, ತೀರಾ ಹತ್ತಿರದ ಸಂಬಂಧಿಕರದಾಗಿರ್ಬೋದು, ಅದು ವೈವಾಹಿಕ ವಿಷಯಗಳಿರ್ಬೋದು, ಆಸ್ತಿಯ ವಿಷಯ ಇರ್ಬೋದು. ಇನ್ನೊಬ್ಬರ ಬಗ್ಗೆ ಕೆಟ್ಟದಾದಂತಹ ಅಭಿಪ್ರಾಯವನ್ನು ಮೂಡಿಸುವಂತಹ ಮಾತುಗಳನ್ನು ನಾವು ಮಕ್ಕಳ ಎದುರಿಗೆ ಮಾಡಬಾರ್ದು. ಹೌದಾ? ಈಗ ನನ್ನ ಅಣ್ಣನ ಬಗ್ಗೆ ನಾನೇನೋ ಹೇಳ್ತಿರ್ತೀನಿ, ಹಾಂ, ಅದು ನನ್ನ ಅವನ ಬಗ್ಗೆ ನಾನು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತೀನಿ. ನನ್ನ ಅಣ್ಣನ ಬಗ್ಗೆ ನನ್ನ ಮಕ್ಕಳು ತಮ್ಮ ಅಭಿಪ್ರಾಯವನ್ನು ರೂಪಿಸ್ಕೊಳ್ಳೋದಿರ್ತದಲ್ಲ, ಅದ್ರ ಕಡೆ ನನ್ನ ಗಮನ ಇರಬೇಕು. ಇದು ನಮ್ಮ ವಿಷಯ, ಮಕ್ಕಳು ಅದರೊಳಗೆ ಅದನ್ನು ನೋಡ್ಕೊಂಡ್ಬಿಟ್ಟು ಅವ್ರು ನೆಗೆಟಿವ್ ಆದಂಥ ಅಭಿಪ್ರಾಯ ಮಾಡ್ಕೋಬೇಕಾಗಿಲ್ಲ. ಎಷ್ಟಂದ್ರೂ ಸಂಬಂಧಿಕರು, ಯಾರ್ದೋ ಸ್ವಲ್ಪ ಹೆಚ್ಚು, ಯಾರ್ದೋ ಕಡಿಮೆ, ಯಾರ್ದೋ ಸರಿ, ಯಾರ್ದೋ ತಪ್ಪು ಇದ್ದೇ ಇರ್ತದೆ, ಲೋಪದೋಷಗಳು ಇರ್ತವೆ. ಹಾಗಾಗಿ ಅಂಥ ಸಂದರ್ಭದೊಳಗೆ ಮಕ್ಕಳ ಮನಸ್ಸಿನೊಳಗೆ ತಪ್ಪು ಅಭಿಪ್ರಾಯಗಳು ಮೂಡದಂತೆ ನಾವು ಎಚ್ಚರ ವಹಿಸಬೇಕು.
ಓಕೆ
ಅಂಥ ಸಂದರ್ಭಗಳನ್ನು ನಾವು ಆದಷ್ಟು ಅವ್ರು ಇಲ್ಲದ ರೀತಿಯೊಳಗೆ ನಾವು ಅದನ್ನು ಹಂಚ್ಕೊಳ್ಬೇಕು.
ಪ್ರತಿ ಕುಟುಂಬದಲ್ಲಿ ನೋಡಿದ್ದೀನಿ ಅಣ್ಣ, ಬೆಳಗ್ಗೆಯಿಂದ ರಾತ್ರಿವರೆಗೂ ಮತ್ತು ಮಾರನೇ ದಿವಸ ಬೆಳಗ್ಗೆ ಆದರೆ ಮತ್ತೆ ರಾತ್ರಿವರೆಗೂ ಹಿಂಗೆ ಕಂಟಿನ್ಯೂ ಆಗ್ತಾ ಇರ್ತದೆ. ಒಂದು ಪ್ರಪಂಚದಲ್ಲಿ ಬದುಕ್ತಾ ಇರ್ತಾರೆ, ಅದನ್ನು ಬಿಟ್ಟು ಆಚೆ ಯೋಚನೆ ಕೂಡ ಮಾಡಲಾರರು ಅಥವಾ ಸಂಘ ಸಂಗತಿ ಸಂಗತಿಗಳಿಂದ ಬರುತ್ತೋ ಏನೋ ಗೊತ್ತಿಲ್ಲ ನನಗದು. ಸಾಹಿತ್ಯ ಇದೆ, ಸಂಭ್ರಮ ಇದೆ, ನಾಟಕ ಇದೆ, ಬೇಕಾದಷ್ಟು ಒಳ್ಳೆಯದು ಪ್ರಪಂಚದಲ್ಲಿ ತುಂಬಿ ತುಳುಕ್ತಾ ಇದೆ.
ಓ
ಯಾಕೆ ಅದನ್ನು ಅವರು ಆ ಕಡೆ ಬರಲಾರರು? ಯಾಕೆ ಅವ್ರು ರುಚಿಸ್ತಾ ಇಲ್ಲ? ಅಥವಾ ಅದರಿಂದ ನಾವು ಅವ್ರನ್ನ ದೂರ ಇಟ್ಟಿದ್ದೀವ, ಅಥವಾ ಅವರೇ ದೂರ ಆಗಿದ್ದಾರೆ? ಏನು ಏನಾಗ್ತಿದೆ?
ಇದು ಮತ್ತೆ ಪಾಲಕರದ್ದೇ ಜವಾಬ್ದಾರಿ.
ಹ್ಮ್
ನಾವು ಇವತ್ತು ಎಷ್ಟು ಒಳ್ಳೆಯ ದಿನಮಾನಗಳಲ್ಲಿ ಯುಗದೊಳಗೆ ಜೀವನ ಮಾಡ್ತಾ ಇದ್ದೀವಿ ಅಂದರೆ, ಒಂದು ನೂರು ವರ್ಷದ ಹಿಂದಿನ ನಮ್ಮ ಹಿರಿಯರನ್ನು ಹಿರಿಯರಿಗೆ ಹೋಲಿಸ್ಕೊಂಡಿದ್ದಾದರೆ ಇವತ್ತು ನಮಗೆ ಸಾಕಷ್ಟು ಸೌಲಭ್ಯಗಳು ಸಿಕ್ಕಿಬಿಟ್ಟವೆ.
ಹ್ಮ್ ಹ್ಮ್
ನಮ್ಮ ಬದುಕು ಆ ರೀತಿಯೊಳಗೆ ಹಗುರಾಗಿದ್ದದೆ.
ಹ್ಮ್
ಅದು ನೀರಿನ ಪೂರೈಕೆ ಆಗಿರ್ಬೋದು, ವಿದ್ಯುತ್ ಶಕ್ತಿ ಅಂತ ಆಗಿರ್ಬೋದು, ಮತ್ತೊಂದಾಗಿ.
ಹ್ಮ್
ಇದರ ಆಚೆಗೆ ಇವತ್ತು ನಮಗೆ ಇಂಟರ್ನೆಟ್ ಅನ್ನೋದೊಂದು ಸಿಕ್ಕಿಬಿಟ್ಟಿದ್ದದೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹಾಗಿರುವಾಗ ಒಳ್ಳೊಳ್ಳೆ ಸಿನಿಮಾ ನೋಡ್ಬೋದು, ಒಳ್ಳೆ ಸಂಗೀತ ಕೇಳ್ಬೋದು, ಒಳ್ಳೆ ವಿಡಿಯೋ ನೋಡ್ಬೋದು, ಹಾಂ ಆಟಗಳನ್ನು ಆಡ್ಬೋದು.
ಹ್ಮ್ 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 ಹ್ಮ್
ಕೂಡಿ ಒಂದು ಕ್ಯಾರಮ್ ಅಂತ ಆಡ್ತಿರೋ, ಚೆಸ್ ಅಂತ ಆಡ್ತಿರೋ, ಬೇರೆ ಯಾವುದೋ ಒಂದು ಆಟ ಕೂಡಿ ಆಡುವಂಥದ್ದು, ಹಾಂ ಕೂಡಿ ಓದುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಇವತ್ತು ಮೊಬೈಲ್ದೊಳಗೆ ನಿಮ್ಗೆ ಒಳ್ಳೊಳ್ಳೆ ಫಿಲ್ಮ್ ಸಿಕ್ಬಿಟ್ಟಾವೆ.
ಹ್ಮ್
ಹ್ಞೂ ಬೇಕಾದಷ್ಟನ್ನು ನಾವು ಕೂಡಿ ನೋಡಿ ಆನಂದಿಸ್ಬೋದು.
ಹ್ಮ್
ಮತ್ತು ಇದನ್ನು ಇದನ್ನು ನಾವು ದೊಡ್ಡವರೇ ಇದನ್ನು ನಾವು ಪರಿಪಾಠ ಹಾಕ್ಕೊಳ್ಬೇಕು. ಮಕ್ಕಳಿಗೆ ಗೊತ್ತಾಗ ನಾವು ಶುರು ಮಾಡಿ ಹೌದು ಸೇರ್ತವೆ.
ನಾವೇ ಶುರು ಮಾಡಬೇಕು, ಮಕ್ಕಳು ತನ್ ತಾನಾಗೆ ಸೇರ್ತವೆ. ಹಾ
ಮತ್ತು ಬಹಳ ಒಳ್ಳೊಳ್ಳೆ ಫಿಲ್ಮ್ಸ್ ಇದ್ದಾವೆ, ಡಾಕ್ಯುಮೆಂಟ್ರೀಸ್ ಇದ್ದಾವೆ. ಮೊದಲು ಹಾಸ್ಯದ ಸಿನಿಮಾಗಳಿಂದ ಶುರು ಮಾಡ್ರಿ.
ಹ್ಮ್
ಅದು ಚಾರ್ಲಿ ಚಾಪ್ಲಿನ್ ಆಗಿರ್ಬೋದು, ಮತ್ತೊಬ್ಬರು ಯಾರು ಆಗಿರ್ಬೋದು. ಕೂಡಿ ಆನಂದಿಸೋದನ್ನು ರೂಢಿ ಮಾಡಿಕೊಂಡಿದ್ದಾದರೆ ಆಮೇಲೆ ಅದು ನಿಧಾನಕ್ಕಾಗಿ ಗಂಭೀರ ವಿಷಯಗಳನ್ನು ನಾವು ಕೂತ್ಕೊಂಡು ನೋಡ್ಬೋದು, ಚರ್ಚೆ ಮಾಡಬಹುದು ಅಂತ.
ಹ್ಮ್ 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 ಹ್ಮ್
ಮುಖ್ಯವಾಗಿ ನಮ್ಮ ಮಕ್ಕಳೇ ನಮಗೆ ಹೆಚ್ಚು ಹೇಳ್ತಾರೆ ಇವತ್ತಿನ ದಿನಮಾನದೊಳಗೆ, ಅಂಥದ್ದೊಂದು ಸಿನಿಮಾ ಚಲೋ ಅದ, ಅಂಥದ್ದೊಂದು ಇದು ಚಲೋ ಅದ, ಇದನ್ನು ನೋಡೋಣ, ಅದನ್ನು ಅವರೇ ಹೇಳ್ತಾರೆ.
ಹಾ ಹ್ಮ್ ಹ್ಮ್
ಮತ್ತು ಕೂಡಿ ನೋಡ್ಲಿಕ್ಕೆ ಸಾಧ್ಯ ಇದೆ ಇವತ್ತು.
ಹ್ಮ್
ಹೆಚ್ಚು ಕಡಿಮೆ ಎಲ್ಲರ ಮನೆಯೊಳಗೂ ಟಿ ವಿ ಅದ, ಎಲ್ಲರ ಮೊ ಕಡೆನೂ ಮೊಬೈಲ್ ಅದ, ಇಂಟರ್ನೆಟ್ ಆಕ್ಸೆಸ್ ಅದ.
ಹ್ಮ್ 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 ಹ್ಮ್
ಹಾಂ ನೀವು ಟಿ ವಿ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ನೋಡ್ಬೋದು.
ಹ್ಮ್ ಹ್ಮ್
ಹ್ಞೂ ಅಂಥದ್ದನ್ನು ನಾವು ರೂಢಿ ಮಾಡ್ಕೊಳ್ಬೇಕು, ನಾವು ರೂಢಿ ಮಾಡ್ಕೋಬೇಕು.
ಹ್ಮ್ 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 ಹೌದು, ಏ, ಈ ಓಡ್ತಾ ಇರೋ ವೇಗದಲ್ಲಿ ಟೈಮ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಈಗ ಈ ಇಂಥ ಪ್ರದೇಶಗಳು ಭಾಳ ಆರಾಮು. ನಮ್ಮ ಬೆಂಗಳೂರಂಥ ಪ್ರದೇಶದಾಗ ನಾಲ್ಕು ಅವರ್ ಜರ್ನಿ ಹೋಗೋ ಆಫೀಸ್ ಹೋಗೋ ಒಳಗಡೆ ಸಾಕಾಗಿರುತ್ತೆ. ವಾಪಸ್ ಅವ್ನ ಮನೆಗೆ ಬರೋ ಒಳಗಡೆ ಹತ್ತು ಗಂಟೆ, ಆ ಟ್ರಾಫಿಕ್ ಒಳಗಡೆ ಹಾಸಿಗೆ ಸಿಕ್ಕರೆ ಸಾಕು ಅನ್ನಿಸ್ತಾ ಇರ್ತೀವಿ. ಯಾರ ಹತ್ರ ಮಾತಾಡ್ಬೇಕಂತ ಅನ್ಸೋದೇ ಇಲ್ಲ. ಅಂಥ ಪರಿಸ್ಥಿತಿಗಳು ಸಿಗಾಕೊಂಬಿಟ್ಟಿದೀವಿ ನಾವು. ಆಮೇಲೆ ಬೆಂಗಳೂರು ಬೇಕಿತ್ತೋ ಬೇಡವೋ ಅನ್ನೋದು ಬೇರೆ ಪ್ರಶ್ನೆ. ಆಯ್ಕೆ ನಮ್ಮದೇ ಆಗಿತ್ತು, ನಾವೇ ಹೋಗಿ ಸಿಗಾಕೊಂಡಿದೀವಿ.
ಆಯ್ಕೆ.
ಊರಲ್ಲಿ ಇಷ್ಟು ಚಂದ ಬದುಕಿದ್ರು ಹೋಗಿ ಸಿಗಾಕೊಂಡಿದೀವ ಅನ್ನೋದು ಪ್ರಶ್ನೆ ಆಗ್ತದೆ.
ಹೌದು, ಆದರೆ ನಿಧಾನವಾಗಿ ನಮ್ಮ ಜೀವನ ಶೈಲಿಯನ್ನು, ನಮ್ಮ ಬದುಕುವ ರೀತಿಯನ್ನು ನಾವೇ ರೂಪಿಸ್ಕೊಳ್ಬೇಕು.
ಎಷ್ಟು ಬೇಕು ಅಂತ ಗೊತ್ತಿಲ್ಲ.
ಹಾಂ, ಬೆಂಗಳೂರಿನಂಥ ದೊಡ್ಡ ಊರೊಳಗೂ ಸಣ್ಣ ಮನೆಯೊಳಗೂ ನಾವು ನಮ್ಮ ಆದ್ಯತೆಗಳು ಏನು ಅನ್ನೋದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದಾದರೆ ಆಗ ಇದ್ದ ಮಿತಿಗಳೊಳಗೆ ನಾವು ಸಾಕಷ್ಟು ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಅಂದರೆ ಮುಖ್ಯವಾಗಿ ಕುಟುಂಬಗಳು ಉಳಿಬೇಕು, ಇದನ್ನ ಹೆಂಗೆ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದೇ ದೊಡ್ಡ
ಸಂಬಂಧಗಳು ಬಹಳ ಮುಖ್ಯ, ಸಂಬಂಧಗಳು ಬಹಳ ಮುಖ್ಯ. ಅಮೇರಿಕೆಯ ಒಂದು ವಿಶ್ವವಿದ್ಯಾಲಯದೊಳಗೆ ಸುಮಾರು ಎಂಬತ್ತು ವರ್ಷಗಳಿಂದ ಒಂದು ಸಂಶೋಧನೆ ನಡೆದಿದ್ದದೆ. ಎಂಬತ್ತು ವರ್ಷಗಳಿಂದ ಅಲ್ಲಿ ಆ ಸಂಶೋಧನೆ ಶುರು ಆಗಿದ್ದು ಹೇಗಂತಂದರೆ, ಹದಿನೆಂಟು ವರ್ಷ ವಯಸ್ಸಿನ ಯುವಕ ಯುವತಿಯರು ಯಾವಾಗ ಕಾಲೇಜಿಗೆ ಪ್ರವೇಶ ಪಡೆದ್ರು ಆವಾಗ ಅವರಿಂದ ಎಲ್ಲ ಮಾಹಿತಿಯನ್ನು ತಗೊಂಡ್ರು. ಹ್ಞೂ ಅವರ ಕುಟುಂಬದ ಹಿನ್ನೆಲೆ, ಅವರ ಕನಸುಗಳು, ಅವರ ಆಶೆ ಆಕಾಂಕ್ಷೆಗಳು ಎಲ್ಲದರ ಮಾಹಿತಿಯನ್ನು ತಗೊಂಡ್ರು. ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಅದನ್ನು ಮತ್ತೆ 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 ಪರಿಶೀಲನೆ ಮಾಡಿದರು. ಈಗ ನೀವು ಎಲ್ಲಿದ್ದೀರಿ, ಈಗ ನಿಮ್ಮ ಕನಸುಗಳು ಎಷ್ಟರ ಮಟ್ಟಿಗೆ ಸಾಕಾರ ಆಗಿದ್ದಾವೆ, ಹಾಂ, ಈಗ ನಿಮ್ಮ ದೃಷ್ಟಿಕೋನಗಳು ಯಾವ ರೀತಿ ಬದಲಾಗಿದ್ದಾವೆ, ನಿಮ್ಮ ನಂಬಿಕೆಗಳು ಮೊದಲಿನ ಹಾಗೆ ಉಳ್ಕೊಂಡಿದ್ದಾವ, ಬದುಕಿನ ಯಾವ ಘಟ್ಟದೊಳಗಿದ್ದೀರಿ, ನಿಮಗೆ ಕೆಲಸ ಸಿಕ್ತಾ, ಮದುವೆ ಆಯ್ತಾ, ಮಕ್ಕಳಾಗಿದ್ದಾರ, ಹತ್ತು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಮಾಡ್ತಾ. ಆಮೇಲೆ ನಾಲ್ಕೈದು ದಶಕಗಳ ನಂತರ ಅವ್ರಿಗೇನು ಗೊತ್ತಾಯಿತು ಅಂತಂದರೆ, ಬರೀ ಆ ವ್ಯಕ್ತಿಗಳನ್ನು ಇಟ್ಕೊಂಡು ಸಂಶೋಧನೆ ಮಾಡಿದರೆ ಸಾಲದು, ಅವರ ದಂಪತಿ ಯಾರಿದಾರಲ್ಲ, ಅವ್ರ ಜೀವ ಸಂಗಾತಿಗಳು, ಅವರು ಬದುಕಿನೊಳಗೆ ಅಷ್ಟೇ ಮುಖ್ಯ ಅಲ್ಲ. ಹಾಂ, ಹಾಗಾಗಿ ಯುವಕ ಇದ್ದರೆ ಅವನು ಯಾರನ್ನು ಮದುವೆ ಆಗಿದ್ದಾನ ಅವನ ಹೆಂಡತಿಯನ್ನು, ಯುವತಿ ಇದ್ಲಂದ್ರೆ ಅವಳ ಗಂಡನನ್ನು, ಅವ್ರದ್ದು ಸಂದರ್ಶನ ಮಾಡಿ ಮಾಹಿತಿಯನ್ನು ತಗೊಳ್ಳಿಕ್ಕೆ ಶುರು ಮಾಡಿದರು.
ಅದ್ಭುತ. ಹ್ಮ್ ಏನು ಬಂದಿದೆ, ಏನು ಅನ್ನಿಸುತ್ತೆ?
ಕೊನೆಗೆ ಬಂದಂತಹ ಫಲಿತಾಂಶ ಏನು ಅಂತಂದರೆ, ನೀವು ಬದುಕಿನೊಳಗೆ ಎಷ್ಟು ದೊಡ್ಡ ಪ್ರಮಾಣದೊಳಗೆ ದುಡ್ಡು ಗಳಿಸ್ತೀರಿ ಅನ್ನೋದು ಮುಖ್ಯ ಆಗೋದಿಲ್ಲ, ಎಷ್ಟು ಆಸ್ತಿ ಮಾಡ್ತೀರಿ ಅನ್ನೋದು ಮುಖ್ಯ ಆಗೋದಿಲ್ಲ, ಎಷ್ಟು ದೊಡ್ಡ ಪದವಿ, ನಾನು ಯಾವುದೋ ಒಂದು ಸಂಸ್ಥೆಯ ಅಧ್ಯಕ್ಷನಾದೆ ಅಥವಾ ನಾನು ರಾಜಕಾರಣದೊಳಗೆ ಹೋಗಿ ಮಂತ್ರಿ ಆದೆ, ಮತ್ತೊಂದೇನೋ ಆದೆ, ಈ ದೊಡ್ಡ ಅಂತಸ್ತು ಪದವಿ ಇದ್ಯಾವುದೂ ಮುಖ್ಯ ಆಗೋದಿಲ್ಲ. ನೀವು ಎಷ್ಟು ಸುಖಿಯಾಗಿದ್ದೀರಿ ಅನ್ನೋದನ್ನು ಕೇಳಿದಾಗ ಸಂಬಂಧಗಳೇ ಕೊನೆಗೂ ಮುಖ್ಯ ಆಗೋದು. ಯಾರು ಸಣ್ಣ ನೌಕರಿಯೊಳಗೆ ಇದ್ದುಕೊಂಡ್ರೂ ಕೂಡ ಹೆಂಡತಿ ಮಕ್ಕಳ ಜೊತೆ ಸಮಯ ಕಳೀತಾ ಸಂಬಂಧಗಳನ್ನು ಗಟ್ಟಿಯಾಗಿ ಉಳ್ಕೊಂಡವ್ರು ಯಾರಿದ್ರು ಅವರು ಶಾರೀರಿಕ ಆರೋಗ್ಯದಿಂದ, ಮಾನಸಿಕ ಆರೋಗ್ಯದಿಂದ, ಭಾವನಾತ್ಮಕ ಆರೋಗ್ಯದಿಂದ ಹೆಚ್ಚು ಸುಖಿಗಳಾಗಿದ್ದರು. ಯಾರು ಬಹಳ ಓ ಧಾವಂತ, ನಾನು ಅದನ್ನೂ ಸಾಧಿಸ್ಬೇಕು, ನಾನು ಇದನ್ನೂ ಸಾಧಿಸ್ಬೇಕು, ನಾನು ಇನ್ನೂ ಮೇಲಕ್ಕೆ ಹೋಗಬೇಕು, ಇನ್ನೂ ಮೇಲಕ್ಕೆ ಏರಬೇಕು, ಆ ಓಟದೊಳಗೆ ಯಾರು ಹೋದರೋ ಒಂದು ಹಂತದ ನಂತರ ಆರೋಗ್ಯದ ಸಮಸ್ಯೆಗಳನ್ನು ಮಾಡಿಕೊಂಡ್ರು, ಮಾನಸಿಕ ಒತ್ತಡಕ್ಕೊಳಗಾದರು, ಆಮೇಲೆ ಖಿನ್ನತೆ ಅನ್ನೋದು ಬರ್ತದೆ, ಮತ್ತೊಂದೇನೋ ಸಮಸ್ಯೆ ಮಾಡ್ಕೊಳ್ತಾರೆ. ಹಾಗಾಗಿ ಕೊನೆಗೂ ನಮ್ಮ ಸಂಬಂಧಗಳೇ ಹೆಚ್ಚು ಮುಖ್ಯ ನಾವು ಸುಖವಾಗಿರಲಿಕ್ಕೆ.
ಆಮೇಲೆ ಸಂಬಂಧಗಳನ್ನ ಉಳಿಸ್ತಾ ಉಳಿಸ್ತಾ ನಾವು ನಮ್ಮ ಸಾಮಾಜಿಕ ಪ್ರಜ್ಞೆಯನ್ನು ಉಳಿಸ್ಕೋಬಹುದು, ನಾವು ನೆಮ್ಮದಿಯಾಗಿದ್ದರೆ. ಯಾಕೆ ಅಂದರೆ ಆನ್ಸರ್ ಅಲ್ಲೇ ಇದೆ. ಇತಿಮಿತಿ ಇದ್ಬಿಟ್ರೆ ನಾವು ನಮ್ಮ ಮನೆಯೊಳಗೆ ಚಂದಾಗಿ ಬದುಕ್ಬಿಡ್ತೀವಿ, ಇಲ್ಲ ಅಂದರೆ ನಾವು ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇರ್ತೀವಿ, ಅಥವಾ ಇನ್ನೇನೋ ಸ್ಟ್ರೆಸ್ ನನ್ನ ಮೇಲೆ ಆಗುತ್ತೆ, ಇನ್ನೇನೋ ದುಡ್ಡು ಹರಿವು ಜಾಸ್ತಿ ಆಗ್ಬಿಟ್ರೆ ಹೊರಗಿಂದ ತರಬೇಕಾಗ್ತದೆ, ಸುಳ್ಳು ಹೇಳಕ್ಕೆ ಶುರು ಮಾಡ್ತೀವಿ, ಲಂಚ ತಗೊಳಕ್ಕೆ ಶುರು ಮಾಡ್ತೀವಿ, ಸಮಾಜನ ಈ ಥರದ್ದು ಹದಗೆಡಿಸ್ತಾ ಹೋಗ್ಬಿಡ್ತೀವಿ. ಅಂದರೆ ಒಂದು ಕುಟುಂಬ ಚೆನ್ನಾಗಿರೋದ್ರಿಂದ ಇಡೀ ಇಲ್ಲಿ ವ್ಯವಸ್ಥೆ
ಇಡೀ ವ್ಯವಸ್ಥೆ ತಾನೇ ತಾನಾಗಿ ಸರಿಯಾಗಿ ಉಳಿತದ. ಅದು
ಯಾರು ದೊಡ್ಡ ತ್ಯಾಗ ಮಾಡಲೇಬೇಕಾಗಿಲ್ಲ ಇಲ್ಲಿ.
ಹೌದು ಹೌದು, ದೊಡ್ಡ ತ್ಯಾಗ ಏನೂ ಅವಶ್ಯಕತೆ ಇರುವುದಿಲ್ಲ.
ಅಲ್ಲ, ಏನು ನಮಗೆ ಪ್ರಕೃತಿ ಕೊಟ್ಟಿದೆಯೋ
ಇಲ್ಲ, ಹಾ
ಅಷ್ಟನ್ನು ಬಳಕೆ ಮಾಡಿ ಚಂದಾಗ ಬಾಳಿ ಹೋಗ್ಬಿಟ್ರೆ ಸಾಕು ನಾವು.
ಹೌದು ಹೌದು, ಅದೇ ದೊಡ್ಡ ದೇಣಿಗೆ ಸಮಾಜಕ್ಕೆ, ಪ್ರಕೃತಿಗೆ ಮತ್ತು ವೈಯಕ್ತಿಕವಾಗಿ ನನಗೆ ನಾನು ಕೊಟ್ಕೊಳ್ಬಹುದಾದಂಥ ಬಹಳ ದೊಡ್ಡ ದೇಣಿಗೆ ಯಾವುದು ಅಂತಂದರೆ ಒಂದು ಇತಿಮಿತಿಯೊಳಗೆ ಬಹಳ ಚಂದವಾಗಿ ಬಾಳೋದು.
ಹಾಂ, ಕೆಲವೊಬ್ರಿಗೆ ಅನ್ಕೊಂತಿರ್ತಾರೆ, ನಾನು ಏನೂ ಮಾಡಲೇ ಇಲ್ಲ, ನನಗೇನು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಸಮಾಜಕ್ಕೆ ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ತೊಡಗಬೇಕಾಗಿತ್ತು, ನಾನು ಸಂಸಾರದಾಗ ಬಿದ್ದು ಎಲ್ಲ ಕಳ್ಕೊಂಬಿಟ್ಟೆ ಅಂತ ಕೆಲವೊಬ್ರಿಗೆ ನಿರಾಸೆ ಇರ್ತದೆ. ಹಂಗೇನು ಆಗ್ಬೇಕಾಗಿಲ್ಲ ಅವರು.
ಅಯ್ಯೋ, ಒಳ್ಳೆ ಸಂಸಾರ ನಡೆಸೋದೇ ದೊಡ್ಡ ಸಾಧನೆ, ಅದಕ್ಕಿಂತ ದೊಡ್ಡದು ಏನು ಬೇಕಾಗಿದ್ದದು?
ಹಾಂ ಓಕೆ.
ಹಾಂ ಕೆಲವರು ಮುಖಂಡರಾಗಿ ಮಹತ್ವದ ನಿರ್ಣಯಗಳನ್ನು ತಗೊಂಡು ಸಮಾಜವನ್ನು ಮುನ್ನಡೆಸ್ತಾ ಇರ್ತಾರೆ. ಆದರೆ ನಾವು ನಮ್ಮ ಮಿತಿಯೊಳಗೆ ಬಹಳ ಬಹಳ ಸರಿಯಾಗಿ ಬಹಳ ಚಂದವಾಗಿ ಬಾಳಿದರೆ ಅದೇ ದೊಡ್ಡ ಸಾಧನೆ. ಮತ್ತು ನಮಗೆ ಇವತ್ತು ಬೇಕಾಗಿರೋದೇ ಅದು.
ಬರ್ರಿ.
ಹಾ.